ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು ಬೈರತಿ ರಣಗಲ್. ಇತ್ತೀಚಿನ ದಿನಗಳಲ್ಲಿ ಬೈರತಿ ರಣಗಲ್ ಒಂದು ಅದ್ಭುತ ಮೈಲ್ಗಲ್ಲು ಅಂತಲೇ ಹೇಳ್ಬೋದು. ಯಾಕೆಂದರೆ ಶಿವರಾಜ್ ಕುಮಾರ್ ನಟನೆಯಾದಂತಹ ಬೈರತಿ ರಣಗಲ್ ಇವತ್ತು ಮೂರನೇ ವಾರದತ್ತ ಸಾಗ್ತಾ ಇದೆ. ಫ್ರೆಂಡ್ಸ್, ಶಿವರಾಜ್ ಕುಮಾರ್ ಎಲ್ಲ ಕಡೆನೂ ಥಿಯೇಟರ್ ವಿಸಿಟ್ ಮಾಡ್ತಾ ಬರ್ತಾ ಇದ್ದಾರೆ. ಚಿತ್ರದುರ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ತುಮಕೂರು, ಅದೇ ಥರ ಹುಬ್ಳಿ, ಧಾರವಾಡ ಎಲ್ಲ ಕಡೆನೂ ವಿಸಿಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಥವಾ ಉತ್ತಮವಾದ ಪ್ರಕ್ರಿಯೆ, ಜನಗಳಂತೂ ತುಂಬಿ ತುಳುಕ್ತಾ ಇದ್ದಾರೆ. ಜನಸಾಗರ ನೋಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಇಷ್ಟು ಅಭಿಮಾನಿಗಳು ಎಷ್ಟು ಸ್ಪಂದಿಸ್ತಾರೆ ಅಂತ ಅಂದರೆ ನೋಡಬೇಕು. ಯಾಕೆಂದರೆ ಇದು ಒಂಥರ ರಾಜ್ಕುಮಾರ್ ಅವರು ಗೋಕಾಕ್ ಚಳುವಳಿ ನಡೆದಾಗ ಜನ ಸೇರಿದ್ರಲ್ಲ, ಆ ಥರ ಇಲ್ಲಿ ಜನ ಸೇರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಷ್ಟು ಅಭಿಮಾನಿ ಬಳಗ ನಮ್ಮ ಶಿವರಾಜ್ ಕುಮಾರ್ಗೆ ಇದೆ ಅಂತ ನಾನು ಹೇಳ್ಬೋದು. ಯಾಕೆಂದರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ನೀವು ನೋಡಿದಾಗ ಅಲ್ಲಿ ಜನಸಂಖ್ಯೆ ನೋಡಿದಾಗ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ಎಂಥವ್ರಿಗೂ ಆಶ್ಚರ್ಯ ಆಗುತ್ತೆ. ಅಷ್ಟು ಜನ ಅಲ್ಲಿ ಕ್ರೌಡ್ ಇರುತ್ತೆ. ಅಷ್ಟು ಕ್ರೌಡಲ್ಲಿ ಶಿವರಾಜ್ ಕುಮಾರ್ ಮಧ್ಯೆ ನಿಂತ್ಕೊಂಡು ಭಾಷಣ ಮಾಡ್ಕೊಂಡು, ಮತ್ತು ಇತ್ತೀಚೆಗೆ ಡ್ರಗ್ಸ್ ಬಗ್ಗೆಯೂ ಸಹ ಜನಜಾಗೃತಿ ಮಕ್ಕಳೊಂದಿಗೆ ಪ್ರತಿಯೊಂದು ವಿಚಾರವನ್ನು ಹಂಚ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಶಿವರಾಜ್ ಕುಮಾರ್ ಪತಿ ಆದಂಥ ಗೀತಾ ಶಿವರಾಜ್ ಕುಮಾರ್ ಅವರು ಸಾಥ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇವರ ಬ್ಯಾನಲ್ ಬಂದಿರುವಂತಹ ಚಿತ್ರ ಬೈರತಿ ರಣಗಲ್ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ. ಮತ್ತು ಇದರ ಕಲೆಕ್ಷನ್ ಬಗ್ಗೆಯೂ ಸಹ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಈಗ ಏನು ಬೈರತಿ ರಣಗಲ್ ಅವರು ಶಿವರಾಜ್ ಕುಮಾರ್ ಆದಂತಹ ಒಂದು ಉತ್ತಮವಾದ ಪ್ರಕ್ರಿಯೆ ದೊರೀತಾ ಇದೆ ಅಂತಲೇ ಹೇಳ್ಬೋದು. ಸಾಕಷ್ಟು ಚಿತ್ರ ಥಿಯೇಟರ್ಗಳಲ್ಲಿ ಇನ್ನೂ ಸತತವಾಗಿ ಮುನ್ನುಗ್ತಾ ಇದೆ ಚಿತ್ರ ಅಂತಲೇ ಹೇಳ್ಬೋದು. ಅದೇ ಥರ ಈಗ ತೆಲುಗು ಮತ್ತು ತಮಿಳಿನಲ್ಲೂ ಸಹ ಇತ್ತೀಚೆಗೆ ಟೀಸರ್ ಬಿಟ್ಟಿದ್ದಾರೆ, ಹಾಡು ಹಾಡನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ತುಂಬ ಹೊರಗಡೆ ರಾಜ್ಯಗಳಿಂದ ಉತ್ತಮ ಬೇಡಿಕೆ ಬರ್ತಾ ಇದೆ ಅಂತಲೂ ಬರ್ತಾ ಇದೆ. ಬಟ್ ಈಗ ಸದ್ಯದಲ್ಲೇ ಬೈರತಿ ರಣಗಲ್ಲು ಒಂದು ಅದ್ಭುತ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಇಲ್ಲಿ ಸಾಕಷ್ಟು ಈ ಮೂಲಗಳ ಪ್ರಕಾರ ಏನು ಬೈರತಿ ರಣಗಲ್ ಒಟ್ಟು ಕಲೆಕ್ಷನ್ ಅಂತ ಅಂದರೆ ಮಿನಿಮಮ್ ಮೂವತ್ತೇಳು ಕೋಟಿ ಎಪ್ಪತ್ತು ಲಕ್ಷ ಅಂತ ಹೇಳಿದ್ರೆ ಹತ್ತತ್ರ ಮೂವತ್ತೆಂಟು ಕೋಟಿ ಇಲ್ಲಿಗೆ ಕಲೆಕ್ಷನ್ ಆಗಿದೆ ಅಂತ ತಿಳಿಸ್ತಾರೆ. ಬಟ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೂವತ್ತೆಂಟು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಇದ್ದಾರೆ. ಇನ್ನು ಹೊರಗಡೆ ಹೊರದೇಶದಲ್ಲಿ ಅವೆಲ್ಲ ಸೇರಿ ನಲವತ್ತು ದಾಟಿದೆ ಚಿತ್ರ, ನಲವತ್ತು ಕೋಟಿ ದಾಟಿದೆ. ಫಾರಿನ್ಗಳಲ್ಲಿ ಸುಮಾರು ಕಡೆ ಬಿಟ್ಟಿದ್ದಾರೆ. ನಲವತ್ತು ಕೋಟಿ ಹತ್ತತ್ರ ಅಂತ ಇಲ್ಲಿ ಫಿಲಮ್ ಮೂಲ ಪ್ರಕಾರ, ಗಾಂಧಿನಗರದ ಮೂಲ ಪ್ರಕಾರ ಇಲ್ಲಿ ಬರ್ತಾ ಇದೆ ಫ್ರೆಂಡ್ ಮಾಹಿತಿ. ಅದೇ ಥರ ಏನು ಬೈರತಿ ರಣಗಲ್ ಅನ್ನೋದು ಒಂದು ಉತ್ತಮವಾದಂತಹ ಚಿತ್ರ. ದಯವಿಟ್ಟು ಥಿಯೇಟ್ರಲ್ಲೇ ಹೋಗಿ ವಿಸಿಟ್ ಮಾಡಿ ನೋಡಿ. ಯಾಕೆಂದರೆ ಇದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಚಿತ್ರ. ಮತ್ತು ಕಾರ್ಮಿಕರಿಗೆ, ಈಗ ಕಾರ್ಮಿಕರಿಗೆ ಎಷ್ಟು ಓನರು ತೊಂದರೆ ಕೊಡ್ತಾರೆ ಅನ್ನೋದು ಮೇನು ಪಿಕ್ಚರ್ ಇಟ್ಕೊಂಡಿದ್ದಾರೆ. ಫಸ್ಟ್ ಹಾಫು ಅದು ತುಂಬ ಚೆನ್ನಾಗಿ ತಾಂಡಿದ್ದಾರೆ, ಅದ್ಭುತವಾಗಿ ತಾಂಡಿದ್ದಾರೆ ಅಂತ ನಾವು ನಿಮಗೆ ತಿಳಿಸ್ತೀವಿ. ಫ್ರೆಂಡ್, ಬೈರತಿ ರಣಗಲ್ಲು ಏನು ಆ, ಇತ್ತೀಚೆಗೆ ಕನ್ನಡ ಚಿತ್ರ ಅದ್ಭುತ, ಈ ವರ್ಷದ ಏನು ಈ ವರ್ಷದ ಕೊನೆಯದ ಅದ್ಭುತವಾದಂತಹ ಚಿತ್ರ ಅಂತಲೇ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಒಟ್ಟಿನಲ್ಲಿ ಬೈರತಿ ರಣಗಲ್ ನೂರು ಕೋಟಿ ದಾಟಲಿ ಅಂತಲೇ ನಾವು ಯಶಸ್ವಿ ಆಗ್ತೀವಿ. ನಮ್ಮ ಕನ್ನಡ ಚಿತ್ರ ನೂರು ಕೋಟಿ ಒಂದು ಮೈಲ್ಗಲ್ಲಾಗಲಿ, ಇತ್ತೀಚೆಗೆ ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಆಗಲಿ ಅಂತ ನಾವು ತಿಳಿಸ್ತೀವಿ. ಯಾಕಂದರೆ ಈ ವರ್ಷದಲ್ಲಿ ಅತಿ ಹೆಚ್ಚು ಬ ಬ್ಲಾಕ್ ಬಸ್ಟರ್ ಮೂವಿಗಳು ಯಾವೂ ಇಲ್ಲ. ಇದೊಂದು ದಾಖಲೆ ಆಗಲಿ ನಮ್ಮ ಕರ್ನಾಟಕಕ್ಕೆ, ಒಂದು ಹೊರ ರಾಜ್ಯದಿಂದನೂ ಎಲ್ಲ ರಾಜ್ಯ ಕಡೆಯಿಂದ ನಮ್ಮ ಕರ್ನಾಟಕಕ್ಕೆ ಒಂದು ವ್ಯಾಲ್ಯೂ ಬರಲಿ ಅಂತ ಹೇಳ್ತಾ ಮತ್ತೆ ಆ ಬೈರತಿ ರಣಗಲ್ಗೆ ಅಂತ ನಾವು ತಿಳಿಸ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇದೇ ಥರ ಸ್ವಲ್ಪ ಹೊಸ ಹೊಸ ಫಿಲಮ್ ಅಪ್ಡೇಟು ನಿಮಗೆ ಕೊಡ್ಕೊಂಡು ಬರ್ತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.